KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ನಗರದ ಹೊರ ವಲಯದ ಚಿಕ್ಕದಾಸರಹಳ್ಳಿಯ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದಲ್ಲಿ ಹೋಳಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ವೈಭವದಿಂದ ನೆರವೇರಿದ ಶ್ರೀ ಬ್ಯಾಟರಾಯಸ್ವಾಮಿ ಬ್ರಹ್ಮರಥೋತ್ಸವ. ತೊಂಬತ್ತೆರಡನೇ ಬ್ರಹ್ಮರಥೋತ್ಸವಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ತೇರು ಎಳೆದರು. ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿನ ನಡೆಯುವ ವಾರ್ಷಿಕ ಬ್ರಹ್ಮರಥೋತ್ಸವಕ್ಕೆ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡಿ ರಥೋತ್ಸವಕ್ಕೆ ಸಾಕ್ಷಿಯಾದರು. ರಥೋತ್ಸವದ ಪ್ರಯುಕ್ತ ವಿಶೇಷ ಪೂಜೆ, ಅಭಿಷೇಕ, ಹೋಮ, ಹವನ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತಿಭಾವದಿಂದ ನೆರವೇರಿಸಲಾಯಿತು. ಕದಿರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಮಾತನಾಡಿದ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ, ಇತಿಹಾಸ ಪ್ರಸಿದ್ಧ ಬ್ಯಾಟರಾಯಸ್ವಾಮಿ ಕ್ಷೇತ್ರವು ಉತ್ತರಕ್ಕೆ ತಲಕಾಯಲ ಬೆಟ್ಟದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ದಕ್ಷಿಣಕ್ಕೆ ಬ್ಯಾಟರಾಯಸ್ವಾಮಿ ನೆಲೆಸಿದ್ದು, ಈ ಎರಡು ದೇವಾಲಯಗಳು ತಾಲೂಕಿನ ಎರಡು ಕಣ್ಣುಗಳಿದ್ದಂತೆ. ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸವಿರುವ ದೇವಾಲಯವು ಇನ್ನಷ್ಟು ಅಭಿವೃದ್ಧಿ ಹೊಂದಿ ಪ್ರವಾಸಿ ತಾಣವಾಗಬೇಕು. ಭಗವಂತನ ಆಶೀರ್ವಾದ ಮತ್ತು ಜನತೆಯ ಪ್ರೀತಿಯಿಂದ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಸಾಧ್ಯವಾಗಲಿ. ಈ ವರ್ಷವೂ ಸಹ ಉತ್ತಮ ಮಳೆ ಬೆಳೆಯಾಗಿ ಜನಸಾಮಾನ್ಯರು ನೆಮ್ಮದಿ ಜೀವನ ನಡೆಸಲಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಪಿಡಿಒ ಶೈಲಾ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ದೇವರಾಜ್, ಮುರಳಿ, ಬಿಳೇಶಿವಾಲಿ ರವಿ, ನಗರಸಭೆ ಸದಸ್ಯ ಅನಿಲ್ ಕುಮಾರ್, ನಗರ ಮಂಡಲ ಅಧ್ಯಕ್ಷ ನರೇಶ್ ಕುಮಾರ್, ಮಳಮಾಚನಹಳ್ಳಿ ಮುನಿರಾಜು, ಬ್ಯಾಟರಾಜ್ ಶೆಟ್ಟಿ, ಪಾಪಣ್ಣ, ಶಿವು, ಮುನಿಯಪ್ಪ, ರಂಜಿತಾ, ರಾಮಕೃಷ್ಣ, ಮುನೇಗೌಡ ಮತ್ತು ಮಳಮಾಚನಹಳ್ಳಿ ನಾರಾಯಣಪ್ಪ, ಶ್ರೀನಿವಾಸ್, ರಮೇಶ್, ಮುನಿರಾಜು ಹಾಜರಿದ್ದರು. ವರದಿ ಗೊರ್ಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಪ್ರಸಿದ್ಧ ಬ್ಯಾಟರಾಯ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸ್ವಾಮಿ ವಿಜೃಂಭಣೆಯಾಗಿ ಆಚರಿಸ್ಕೊಳ್ತಾ ಇರೋಂಥದ್ದು, ಮತ್ತೆ ಇವತ್ತು ರಥೋತ್ಸವ ಕಾರ್ಯಕ್ರಮ ಸಹ ಅಚ್ಚುಕಟ್ಟಾಗಿ ಮೂಡಿ ಬರ್ತಾ ಇರೋಂಥದ್ದು ಇವತ್ತಿನ ವಿಶೇಷ. ಈ ಭಾಗದ ಎಲ್ಲ ಹಳ್ಳಿಗಳಿಂದನೂ ಸಹ ರೈತಾಪಿ ವರ್ಗ ಬಂದು ದೇವರ ದರ್ಶನ ಮಾಡುವಂಥದ್ದು, ಪೂಜೆ ಮಾಡಿಸುವಂಥದ್ದು, ಮತ್ತೆ ತಮ್ಮ ಕೃಷಿ ಚಟುವಟಿಕೆಗಳ ತೊಡಗಿಸ್ಕೊಳ್ಳುವಂಥದ್ದು, ವ್ಯಾಪಾರ ಮತ್ತಿತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಳುವಂಥದ್ದಕ್ಕೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ರೂಪದಲ್ಲಿ ಇಲ್ಲಿ ಬಂದು ಪೂಜೆ ಮಾಡುವಂಥದ್ದು ಪದ್ಧತಿಯಾಗಿ ಬಂದಿರ್ತದೆ. ಈ ದೇವಸ್ಥಾನ ಸಹ ಜನಗಳನ್ನ ಆಕರ್ಷಣೆ ಮಾಡುವಂಥದ್ದು, ಭಕ್ತಾದಿಗಳನ್ನ ದಿನೇ ದಿನೇ ಹೆಚ್ಚು ಮಾಡ್ಕೊಳ್ತಾ ಇರ್ತದ್ದು ಸಹ ಇಲ್ಲಿ ನಾವು ನೋಡ್ತಾ ಬಂದಿರ್ತೀವಿ. ಆ ದೇವರ ಕೃಪೆ, ವೆಂಕಟ ವೆಂಕಟೇಶ್ವರನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ಸಹ ಸಾಕಷ್ಟು ಆ, ಭವಿಷ್ಯದಲ್ಲಿ ಆಗುವಂತ ಯೋಜನೆಗಳು ಸಹ ಸಿದ್ಧವಾಗಬೇಕು. ಸರ್ಕಾರಗಳು ಸಹ ಇದ್ರ ಕಡೆ ಹೆಚ್ಚು ಗಮನ ಕೊಟ್ಟು, ಧಾರ್ಮಿಕ ದತ್ತಿ ಇಲಾಖೆಯವರು ಸಹ ಹೆಚ್ಚು ಒತ್ತು ಕೊಟ್ಟು ಇದರ ಜೀರ್ಣೋದ್ಧಾರ ಕಾರ್ಯದಲ್ಲಿ ಸಕ್ರಿಯವಾಗಬೇಕು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಆ ಈ ಒಂದು ವಿಶೇಷದ ಹೋಳಿ ಹುಣ್ಣಿಮೆ ಹಬ್ಬದ ವಿಶೇಷತೆನೂ ಸಹ ಇಲ್ಲಿ ಹೆಚ್ಚು ಕಾಣ್ತಾ ಇರೋಂಥದ್ದು. ಈ ಹಬ್ಬದಂದು ಎಲ್ಲರೂ ಸಹ ದೇವರ ಕೃಪೆ ಪಾತ್ರರಾಗ್ಲಿ ಅಂತೇಳಿ ನಾನು ಶುಭ ಕೋರ್ತೀನಿ.